ನೋಡಿ, ನಾ ಈಗ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಖ ಕೂಡ ತೊಳೆದಿಲ್ಲ, ಬಂದ ತಕ್ಷಣ ಬಟ್ಟೆ ಒಗೆದೆ. ನೋಡಿ, ಬಟ್ಟೆ ಒಗೆದು ಕೈ ನೋಡಿ ಹೇಗೆ ಥರ ಆಗಿದೆ. ಬಟ್ಟೆ ಒಗೆದು ಒಂದು ಬಕೀಟು. ಊರಿಂದ ಯಜಮಾನ್ರು ಬಟ್ಟೆ ತೊಗೊಂಬಂದಿದ್ರು. ನಾನು ಬಂದಮೇಲೆ ವಿಡಿಯೋ ಮಾಡೋಣ ಅಂದ್ಕೊಂಡೆ ಬೆಳಗ್ಗೆ. ಸೊ ಟೈಮ್ ಆಗಿತ್ತು ಕೆಲಸಕ್ಕೆ, ಸೊ ಮಾಡೋಕ್ಕಾಗಿಲ್ಲ. ಇನ್ನೂ ಮುಖ ತೊಳೆದಿಲ್ಲ. ಇವತ್ತು ಯಜಮಾನ್ರು ಪೂಜೆ ಮಾಡಿದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೋರಿಸ್ತೀನಿ ನೋಡಿ. ನನಗೂ ಕೂಡ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ. ನೋಡಿ, ಯಜಮಾನ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪಳ ಪಳ ಅನ್ನುತ್ತೆ. ಯಜಮಾನ್ ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ. ದೀಪ ಮುಡಿಸ್ತಾ ಇದ್ದಾರೆ ನೋಡಿ. ಬನ್ನಿ, ಯಜಮಾನ್ರು ಏನೇನು ತಂದಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಫ್ರೆಶ್ ಅಪ್ ಊಟ ಎಲ್ಲ ಆಯಿತು. ಫಂಕ್ಷನ್ ಇತ್ತು, ಸ್ವಲ್ಪ ಫಂಕ್ಷನ್ಗೆ ಹೋಗಿದ್ದು ಆಚೆಗಡೆ. ಸೊ ಇವಾಗ ಬಂದಿದ್ದೀನಿ ಆಚೆಯಿಂದ, ತೋರಿಸ್ತೀನಿ. ಇವಾಗ ಓಪನ್ ಮಾಡಿದ್ದೀನಿ ನೋಡಿ, ನಾ ಏನೇನು ತೊಗೊಂಬಂದಿದ್ದಾರೆ. ನಾನಲ್ಲ, ಯಜಮಾನ್ರು ಏನು ತೊಗೊಂಬಂದಿದ್ರು ಊರಿಂದ ಅಂತ ತೋರಿಸ್ತೀನಿ ನೋಡಿ. ಕಡಲೆ ಹಿಟ್ಟು ತಂದಿದ್ದಾರೆ ಅಲ್ಲಿ. ಸೊ ಈ ಒಂದು ಪ್ಯಾಕೆಟ್ ಫುಲ್ ತೊಗೊಂಬಂದಿದ್ರು. ಸೊ ಇಷ್ಟು ಕಳಿಸಿದ್ದಾರೆ ಅತ್ತೆಯವರು ಕಳೆ ಕಡಲೆ ಹಿಟ್ಟು. ಕಡಲೆ ಕಡಲೆಪುರಿ ಮಂಡಳ, ಕಡಲೆಪುರಿ ಅಂತ ಇಲ್ಲ ಅಂತಾರೆ, ಮಂಡಳು. ಮತ್ತು ಖಾರ ಪುಡಿ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಖಾರ ಪುಡಿ ಕಳಿಸಿದ್ದಾರೆ ಅಮ್ಮ ಅತ್ತೆ. ಮತ್ತು ಅಕ್ಕಿ ಕಳಿಸಿದ್ದಾರೆ ಚೆನ್ನಾಗಿ, ನನಗೆ ದೋಸೆಗೆ ಪಡ್ಡಿಗೆ ಬೇಕು ಅಂತ. ನೋಡಿ, ಕೈ ಮತ್ತು ಹಿಂಗಾಗಿದೆ ಅಂತ ತಿಳ್ಕೊಬೇಡ್ರಿ, ತೆಗಿಯುವಾಗ ಹಿಟ್ಟತ್ತಿದ್ದು. ರೇಷನ್ ಅಕ್ಕಿ ಬೇಕು ನನಗೆ ಇದು ದೋಸೆದು. ಹುಂಚೆಹಣ್ಣು ಹುಂಚೆಹಣ್ಣು ಅಲ್ಲಿಂದ ಚೆನ್ನಾಗಿರುತ್ತೆ, ನಮ್ಗೆ ಹಿಡ್ದೆ ಇದು ಹುಂಚೆಹಣ್ಣು. ಮತ್ತು ಹಂಚು ಇರಲಿಲ್ಲ, ಇದೆಲ್ಲ ಹಿಟ್ಟು ಮೆತ್ಕೊಂಡಿದೆ, ಚೆನ್ನಾಗಿದೆ ಅದು ಹಂಚೇನು ಕೆಟ್ಟಿಲ್ಲ. ರೊಟ್ಟಿ ಹಂಚು ಇದು ಗೊತ್ತಲ್ಲ, ಪಾತ್ರೆ ಚಕ್ಲಿ ಮಾಡೋ ಪಾತ್ರೆ. ಮತ್ತು ಜೋಳದ ಹಿಟ್ಟು, ಮೇನ್ ಜೋಳದ ಹಿಟ್ಟು ಇಂಪಾರ್ಟೆಂಟ್ ಇತ್ತು ನನಗೆ. ನನಗೆ ಚಪಾತಿ ಉಂಡ್ರೆ ಹೀಟು, ಚಪಾ ಚಪಾತಿ ಜಾಸ್ತಿ ಮಾಡಲ್ಲ ನಾನು, ರೊಟ್ಟಿನೇ ಜಾಸ್ತಿ. ವಾರದಲ್ಲಿ ಮೂರು ನಾಲ್ಕು ಸರಿ ರೊಟ್ಟಿ ಮಾಡ್ತೀನಿ ನಾನು. ಚಪಾತಿ ಮಂಗಳವಾರ ಶುಕ್ರವಾರ ಮಾತ್ರ ರೊಟ್ಟಿ. ಶುಕ್ರವಾರ ಮಂಗಳವಾರ ನಾವು ರೊಟ್ಟಿ ಮಾಡೋದಿಲ್ಲ. ಶುಕ್ರವಾರ ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಲ್ಲ. ಯಾಕಂದರೆ ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ, ಆಮೇಲೆ ದೇವಿ ಇರೋದ್ರಿಂದ ನಾವು ಮಾಡೋದಿಲ್ಲ ರೊಟ್ಟಿನ. ಮಿಕ್ಕಿ ಟೈಮಲ್ಲೆಲ್ಲ ರೊಟ್ಟಿ ಬೇಕೇ ಬೇಕು ನಮಗೆ, ರೊಟ್ಟಿ ಇಲ್ಲಾಂದರೆ ನಡೆಯಲ್ಲ. ರೊಟ್ಟಿ ಬೇಕು. ಅಮ್ಮ ಇಷ್ಟೆಲ್ಲ ಕಳಿಸಿದ್ದಾರೆ ರೇಷನು, thanks ಹೇಳ್ತೀನಿ ಅಮ್ಮಂಗೆ. ಬರ್ತಾರೆ ಅವರು ನೆಕ್ಸ್ಟ್ ತಿಂಗಳಲ್ಲಿ, ಇಲ್ಲ ಅಂದರೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬರ್ತಾರೆ. ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದೇ ಆಯಿತು ನಮಗೆ. ಸೊ ನೆಕ್ಸ್ಟ್ ಇಲ್ಲೇ ಇರೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ, ದೇವ್ರು ಯಾವ ಥರ ನಮಗೆ ದಾರಿ ತೋರಿಸ್ತಾನೆ ಅಂತ ಗೊತ್ತಿಲ್ಲ. ದೇವ್ರು ಹೇಗೆ ದಾರಿ ತೋರಿಸ್ತಾರೆ ಆ ಥರ ಹೋಗ್ತಾ ಇರೋದೆ.
ನಂದು ಏನು ವಿಷಯಪ್ಪ ಅಂದರೆ, ನಾನು ಊರಲ್ಲಿ ಅದು ಬೇಡ ಬಿಡಿ, ಅದು ಹೇಳೋದೇ ಬೇಡ ಅನಿಸುತ್ತೆ ನನಗೆ. ಸೊ ಈ ಥರ ಇದೆ ನನ್ನ ಪ್ರಾಬ್ಲಮ್ಮು, ಹೀಗೆ ಇದೆ ಲೈಫು, ಈ ಥರನೇ ಇದೆ. ಸೊ ವಿಡಿಯೋಗಳು ಯಾವ ಥರ ಬರ್ತಾಯಿದೆ ಅಂತ ಗೊತ್ತಿಲ್ಲ. ಆ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಹೇಳಿ ನನಗೆ. ನನಗೆ ಯಾವುದು ಗೊತ್ತಾಗ್ತಾ ಇಲ್ಲ. ಆಮೇಲೆ ವಿಡಿಯೋಗಳು ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಏನಾದರೂ ನನ್ನ ನನ್ನ ಕಷ್ಟ ಸುಖಕ್ಕೆ ನೀವೇ ಆಗ್ತೀರಾ ಅಂದ್ಕೊಂಡಿದ್ದೀನಿ. ಹೇಳ್ಕೊಳಕ್ಕೆ ಅಮ್ಮ ಅಪ್ಪ ಇಲ್ಲ. ಸೊ ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ, ಮುಂದೆ ಕೈ ಹಿಡಿತೀರ ಅನ್ನೋ ನಂಬಿಕೆ ಇದೆ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ, ಬಾಯ್. ನಾನು ಊರು ಬಿಟ್ಟು ಯಾಕೆ ಬಂದಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳೇ ಹೇಳ್ತೀನಿ. ಯಾಕಂದರೆ ಎಷ್ಟು ಕಷ್ಟ ಇತ್ತು ಅಂತ ಅದು ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟು ಕಷ್ಟ ಇತ್ತು. ಸೊ ಏನಕ್ಕೆ ಬಂದೆ, ಯಾಕೆ ಬಂದೆ, ಏನಕ್ಕೆ ಅಲ್ಲಿಂದ ಬಂದಿದ್ದೀನಿ ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಲಾಂಗ್ ಸಾರಿ ಲಾಂಗ್ ಆಗುತ್ತೆ ಇದು ವಿಡಿಯೋ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ನೊಂದು ಬಂದಿದ್ದೀನಿ ನಾನು, ತುಂಬ ಅಂದರೆ ತುಂಬ ನೊಂದಿದ್ದೀನಿ. ಅದು ಯಾಕೆ ಈ ಥರ ಆಯಿತು, ಏನಕ್ಕಾಯ್ತು ಅಂತ ಗೊತ್ತಿಲ್ಲ. ನಾನು ಏನೋ ಮಾಡೋಕ್ಕಂತ ಹೋದೆ, ಸೊ ಅದು ಏನೋ ಒಂದಾಯಿತು. ಏನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಖಂಡಿತವಾಗ್ಲೂ ಹೇಳಬೇಕು ಅಂದ್ಕೊಂಡಿದ್ದೀನಿ ನಾನು, ಖಂಡಿತವಾಗ್ಲೂ ಹೇಳ್ತೀನಿ. ಯಾರಿಗೂ ಹೆದರಲ್ಲ, ಹೆದರುವಂಥ ತಪ್ಪನ್ನ ಏನೂ ಮಾಡಿಲ್ಲ. ಸೊ ಯಾರಿಗೂ ಬೈತಾ ಇಲ್ಲ, ನನ್ನ ಮನಸ್ಸಲ್ಲಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡಿ ವಿಡಿಯೋ ನೋಡಿ. ನಾನು ಕೆಲವೊಬ್ಬರಿಗೆ ಪ್ರಶ್ನೆ ಕೇಳೋದಿದೆ, ಆ ಪ್ರಶ್ನೆನ ಪ್ರಶ್ನೆಗೆ ಆನ್ಸರ್ ಕೊಡಬೇಕು ಅಷ್ಟೇ, ನನಗೆ ಇನ್ನೇನು ಬೇಕಾಗಿಲ್ಲ.